ಬಟ್ಟೆ ಮೇಲೆ ಏನಾದರೂ ಟೀ ಬಿದ್ದು ಕಲೆ ಆದರೆ ಆ ಕಲೆನ ಹೇಗೆ ತೆಗೆಯೋದು ಅಂತ ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೇನೆ. ನಿಮಗೆ ತುಂಬ ಯೂಸ್ಫುಲ್ ಆಗಿರುವಂತಹ ವಿಡಿಯೋ ಇದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಈ ಮೆಥಡನ್ನು ಟ್ರೈ ಮಾಡಿ. ಯಾವುದೇ ರೀತಿಯಾದಂತಹ ಟೀ ಕಲೆ ಆದರೆ ತಕ್ಷಣ ರಿಮೂವ್ ಮಾಡೋದು ಹೇಗೆ ಅಂತಕೊಂಡು ನೀವು ಕಲ್ತ್ಕೊಳ್ಬೋದು ಇದರಿಂದ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸಾಮಾನ್ಯವಾಗಿ ಏನಾಗ್ತದೆ ಅಂದರೆ, ಬಿಳಿ ಬಟ್ಟೆಗೆ ಏನಾದರೂ ಕಲೆ ಆದರೆ ಅದು ಬಹಳಷ್ಟು ಸಮಸ್ಯೆ ಉಂಟಾಗ್ತದೆ. ಯಾಕಂದರೆ ಆ ಕಲೆ ಸಾಮಾನ್ಯವಾಗಿ ಎದ್ದು ಕಾಣಿಸ್ತದೆ, ಕಲೆನ ಸಡನ್ನಾಗಿ ತೆಗಿಲಿಕ್ಕೆ ಕೂಡ ಆಗಲ್ಲ. ಅದರಲ್ಲೂ ಮುಖ್ಯವಾಗಿ ಹೇಳಬೇಕು ಅಂದರೆ ಟೀ ಕಲೆ ಆದಾಗ ಇದೆಯಲ್ಲ, ಆ ಟೀ ಕಲೆನ ತೆಗೆಯೋದು ತುಂಬ ಕಷ್ಟ ಅಂತಲೇ ಹೇಳ್ತಾರೆ. ಆದರೆ ಸಾಮಾನ್ಯವಾಗಿ ನಾವು ಟೀ ಕುಡಿಯೋಗ್ಲೋ ಅಥವಾ ಬೇರೆ ಬೇರೆ ಕಾರಣಗಳಿಂದಾಗಿ ಮೈ ಮೇಲೆ ಈ ಥರ ಬಟ್ಟೆ ಮೇಲೆ ಟೀನ ಚೆಲ್ಕೊತಾ ಇರ್ತೇವೆ. ಇವತ್ತು ಈ ಟೀ ಕಲೆನ ತೆಗೆಯೋದು ಹೇಗೆ ಅಂತ ಹೇಳ್ಕೊಂಡು ನಾನು ನಿಮಗೆ ಅದು ತುಂಬ ಸಿಂಪಲಾಗಿ ಈಸಿಯಾಗಿ ಹೇಗೆ ತೆಗೆಯೋದು ಅಂತ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ಈ ಬಟ್ಟೆಗೆ ಟೀ ಕಲೆ ಆದರೆ ಅದನ್ನ ತೆಗಿಲಿಕ್ಕೆ ನಮ್ಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ತೇನೆ. ಒಂದು ಮುಖ್ಯವಾಗಿ ಬೇಕಾಗೋದು ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾ ಅಂತೇಳಿ ಹೇಳ್ತಾರೆ, ಅಥವಾ ಕುಕ್ಕಿಂಗ್ ಸೋಡಾ ಅಂತೇಳಿ ಹೇಳ್ತಾರೆ. ನಂತರ ಲಿಂಬೆಹಣ್ಣು, ಹಾಗೆಯೇ ಉಪ್ಪು. ಈ ಮೂರು ಇಂಗ್ರೀಡಿಯೆಂಟ್ ಇದ್ದರೆ ಸಾಕು, ಯಾವುದೇ ರೀತಿಯಾದಂಥ ಕಲೆ ಇದ್ದರೂ ಕೂಡ ಅದನ್ನು ನಾವು ತೆಗಿಬೋದು. ನೋಡಿ, ನಾನೊಂದು ಬಿಳಿ ಬಟ್ಟೆನ ತಗೊಂಡಿದ್ದೇನೆ. ಮೊದಲಿಗೆ ಇದಕ್ಕೆ ಕಲೆ ಮಾಡಿ ತೋರಿಸ್ತೇನೆ. ನಾನು ಒಂದು ಸ್ವಲ್ಪ ಟೀನ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಇಲ್ಲಿ ಟೀ ಕಲೆ ಈಗ ಸ್ವಲ್ಪ ಅಂಟ್ಕೊಂಡಿದೆ, ಅದೇ ರೀತಿಯಲ್ಲಿ ಸ್ವಲ್ಪ ಸ್ಪ್ರೆಡ್ ಆಗಿದೆ ಕೂಡ. ಈಗ ಇದನ್ನು ತೆಗೆಯೋದು ಹೇಗೆ ಅಂತ ಹೇಳ್ತೇನೆ ನಾನು. ಈ ರೀತಿಯಾಗಿ ಟೀ ನಿಮ್ಮ ಬಟ್ಟೆ ಮೇಲೆ ಬಿದ್ದಾಗ ತಕ್ಷಣ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ತಣ್ಣೀರಿನಲ್ಲಿ ಸ್ವಲ್ಪ ತೊಳೆದು ಬಿಡಬೇಕು. ಅಂದರೆ ಎಷ್ಟು ಯಾವ ಕಡೆ ಕಲೆ ಇದೆಯೋ ಅಷ್ಟನ್ನು ಮಾತ್ರ ತೊಳಿಬೇಕು, ಇಲ್ಲಾಂದರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಹಾಗಾಗಿ ನಾನು ಒಮ್ಮೆ ಈಗ ತೊಳೆದು ತೋರಿಸ್ತೇನೆ. ಏನು ಮಾಡಬೇಕು ಅಂದರೆ, ಈ ಕಲೆ ಆಗಿರ್ತದಲ್ಲ, ಈ ಭಾಗನ ಮಾತ್ರ ನೀರಿನಲ್ಲಿ ಹಾಕಿ ತೊಳಿಬೇಕು. ಆವಾಗ ಕೂಡ ಅದು ಇಮ್ಮಿಡಿಯೇಟಾಗಿ ನೀವು ಮಾಡಬೇಕು. ಲೇಟ್ ಆದರೆ ಗಟ್ಟಿಗೆ ಅಂಟ್ಕೊಂಡು ಬಿಡ್ತದೆ. ಸೊ ಇಮ್ಮಿಡಿಯೇಟಾಗಿ ಮಾಡಿದರೆ ಕಲೆ ಹೋಗ್ತದೆ. ನೋಡಿ, ಇಲ್ಲಿ ಕಲೆ ಇದ್ದಿತ್ತು, ಈಗ ನಾವು ಇಮ್ಮಿಡಿಯೇಟಾಗಿ ತೊಳಿಲಿಕ್ಕೆ ಹೋಗಿ ಕಲೆ ಹೋಯಿತು. ಇದು ಈಗ ಕಂಪ್ಲೀಟ್ ಡ್ರೈ ಆಗಿದೆ. ಡ್ರೈ ಆಗಿರುವಂಥ ಕಲೆನ ಹ್ಯಾಕ್ ತೆಗೆಯೋದು ಅಂತ ಹೇಳ್ತೇನೆ. ಡ್ರೈ ಆದಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಬರೀ ನೀರು ಅಂದರೆ ಪ್ಲೇನ್ ವಾಟ್ರಲ್ಲಿ ನೀವು ತೊಳೆದ್ರೆ ಖಂಡಿತವಾಗಿ ಹೋಗಲ್ಲ. ಅದಕ್ಕೆ ನಾವು ಈಗ ಬೇರೆ ಮೆಥಡ್ನೇ ಉಪಯೋಗಿಸ್ಬೇಕಾಗ್ತದೆ. ಈಗ ನಾವು ಒಂದು ಪೇಸ್ಟನ್ನು ರೆಡಿ ಮಾಡ್ಕೋಬೇಕಾಗ್ತದೆ ಈ ಡ್ರೈ ಆಗಿರುವ ಕಲೆಯನ್ನು ತೆಗಿಲಿಕ್ಕೆ. ಅದಕ್ಕಾಗಿ ನಾನೊಂದು ಬೌಲ್ ತೊಗೊಂಡಿದ್ದೇನೆ. ಅದಕ್ಕೆ ನಾವು ಸ್ವಲ್ಪ ಈ ಬೇಕಿಂಗ್ ಸೋಡಾ ಇದೆಯಲ್ಲ ಅಥವಾ ಅಡುಗೆ ಸೋಡಾ ಇದೆಯಲ್ಲ, ಅದನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಸ್ವಲ್ಪ ಉಪ್ಪು, ಪುಡಿ ಉಪ್ಪನ್ನು ನೀವು ಯೂಸ್ ಮಾಡಿ. ಈಗ ಈ ಬೌಲಿಗೆ ಸ್ವಲ್ಪ ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಬೇಕು ನಾವು. ನಮ್ಗೆ ಎಷ್ಟು ನಾವು ಈ ಪೌಡ್ರನ್ನ ತೊಗೊಂಡಿದ್ದೀವೋ ಅಷ್ಟಕ್ಕೆ ಸರಿಯಾಗಿ ನಾವು ಈ ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಬೇಕು. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಈ ಉಪ್ಪು, ಅಡುಗೆ ಸೋಡಾ ಮತ್ತು ಲಿಂಬೆಹಣ್ಣಿನ ರಸ ಎಲ್ಲದೂ ಕರೆಕ್ಟಾಗಿ ಮಿಕ್ಸ್ ಆಗಿ ಪೇಸ್ಟ್ ಥರ ಆಗಬೇಕು. ನೋಡಿ, ಇಲ್ಲಿ ನಾವು ಯೂಸ್ ಮಾಡಿರುವಂಥ ಮೂರು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಇದು ಯಾವುದೇ ರೀತಿಯಾದಂಥ ಸ್ಟೈನ್ಸ್ ಇದ್ದರೆ, ಅಂದರೆ ಕಲೆ ಇದ್ದರೆ ಅದನ್ನು ತೆಗಿಲಿಕ್ಕೆ ತುಂಬ ಸಹಕಾರಿ. ಈಗ ನಾವು ಕಲೆ ಆಗಿರುವಂಥ ಭಾಗಕ್ಕೆ ಈ ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿದ್ದೇವೆ ಇದನ್ನು ಸ್ವಲ್ಪ ಹಾಕ್ಕೊಂಡು ಬರಬೇಕು. ಈ ಥರ ಹಾಕಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಹೀಗೆ ಈ ರೀತಿ ನಾವು ಈ ಪೇಸ್ಟನ್ನು ಹಾಕಿ ಒಂದು 10 ನಿಮಿಷ ಬಿಟ್ಬಿಡಬೇಕು.
ಇನ್ನೊಂದು, ಈ ರೀತಿಯಾದಂಥ ಕಲೆ ನಿಮ್ದು ಯಾವ್ದಾದ್ರು ಕಲರ್ ಇರುವಂಥ ಬಟ್ಟೆಗಾದರೆ ಆವಾಗ ಇದನ್ನ ತೆಗೆಯುವಾಗ ತುಂಬ ಕೇರ್ಫುಲ್ ಆಗಿರಿ. ಯಾಕಂದರೆ ಈ ಒಂದು ಮೆಥಡ್ನ ಉಪಯೋಗಿಸೋದ್ರಿಂದ ಆ ಕಲರ್ ಹೋಗ್ಬೋದು, ಅಂದರೆ ಸ್ವಲ್ಪ ಬ್ಲೀಚ್ ಆಗಲಿ ಶುರು ಆಗ್ಬೋದು. ಹಾಗಾಗಿ ನೋಡ್ಕೊಂಡು ನೀವು ಇದನ್ನು ಯೂಸ್ ಮಾಡಬೇಕು. ಹಾಗೆಯೇ ಸ್ವಲ್ಪ ಡೆಲಿಕೇಟ್ ಆಗಿರೋ, ತುಂಬ ತೆಳ್ಳಗಿರುವಂಥ ಬಟ್ಟೆ, ಈ ಥರ ಬಟ್ಟೆ ಇದ್ದರೂ ಕೂಡ ಇದನ್ನು ನೀವು ಉಪಯೋಗಿಸೋವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕು. ಇಲ್ಲ ಯಾಕಂದರೆ ಅದರಿಂದಾಗಿ ಆ ಬಟ್ಟೆ ತುಂಬ ಇನ್ನೂ ತಿನ್ನಿರ್ತದೆ, ಮತ್ತು ತಿನ್ನಾಗ್ಬೋದು, ಹರಿದು ಹೋಗ್ಬೋದು. ಹಾಗಾಗಿ ಅದನ್ನ ಯೂಸ್ ಮಾಡಬೇಡಿ. ಈ ರೀತಿಯಾದಂಥ ಬಿಳಿ ಬಟ್ಟೆ ಯಾವುದಿದ್ರು ಕೂಡ, ಅಥವಾ ಕಾಟನ್ ಇರ್ಬೋದು ಅಥವಾ ಬೇರೆ ಯಾವುದೇ ಇರ್ಬೋದು, ಅದಕ್ಕೆ ಮಾತ್ರ ಸಮಸ್ಯೆ ಆಗಲ್ಲ. ಯಾಕಂದರೆ ಅದರಲ್ಲೇನು ಬ್ಲೀಚ್ ಏನು ಆಗಲ್ಲ. ಹಾಗಾಗಿ ನಾವು ಈ ಮೆಥಡನ್ನ ಯೂಸ್ ಮಾಡ್ಬೋದು. ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಒಂದು 10 ನಿಮಿಷ ಆದಮೇಲೆ ಇದನ್ನು ನೀವು ಸ್ವಲ್ಪ ಈ ರೀತಿಯಲ್ಲಿ ತಿಕ್ಕಬೇಕು. ಬ್ರಷನ್ನು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಚಿಕ್ಕದಾಗಿರ್ಲಿಕ್ಕೆ ಹೋಗಿ ಕೈಯಲ್ಲೇ ಟ್ರೈ ಮಾಡ್ತಾ ಇದ್ದೇನೆ. ಈಗ ಬೇರೆ ಕಡೆ ಸ್ಪ್ರೆಡ್ ಆಗದ ರೀತಿಯಲ್ಲಿ ನೋಡ್ಕೊಳ್ಳಿ. ಎಲ್ಲಿ ಕಲೆ ಆಗಿದೆಯೋ ಅಲ್ಲಿ ಮಾತ್ರ ನಾವು ಇದನ್ನು ಹಾಕಿ ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ಕಲೆ ತುಂಬ ಸುಲಭವಾಗಿ ಹೋಗ್ತದೆ. ನೋಡಿ, ನಾನು ಈ ರೀತಿ ಕ್ಲೀನ್ ಮಾಡ್ತಾ ಇದ್ದೀನಲ್ಲ, ಇವಾಗಲೇ ಕಲೆ ಹೋದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅದನ್ನು ನಾವು ತೊಳೆದ ಮೇಲೆ ಕರೆಕ್ಟಾಗಿ ಗೊತ್ತಾಗ್ತದೆ, ಬಟ್ ನನಗೆ ಗೊತ್ತಾಗ್ತದೆ ಕಲೆ ಹೋಗಿದೆ ಆಲ್ಮೋಸ್ಟು. ಈಗ ಇದನ್ನು ತಣ್ಣೀರಿನಲ್ಲಿ ನಾವು ತೊಳೆದು ಕ್ಲೀನ್ ಮಾಡ್ಕೋಬೋದು. ನಾನು ನೀರಿನಲ್ಲಿ ತೊಳೆದು ತೋರಿಸ್ತೇನೆ ನಿಮಗೆ. ನೋಡಿ, ಕಂಪ್ಲೀಟಾಗಿ ಇನ್ನೂ ಹೋಗಿಲ್ಲ, ಸ್ವಲ್ಪ ಉಳ್ಕೊಂಡಿದೆ. ಇದನ್ನು ನಾವು ಒಂದು ಸ್ವಲ್ಪ ಡಿಟರ್ಜೆಂಟ್ ಹಾಕಿ ಅಥವಾ ಬೇರೆ ಏನಾದರೂ ಮಾಡಿ ಸ್ವಲ್ಪ ಬ್ರಷ್ ಹಾಕಿ ತಿಕ್ಕಿದ್ರೆ ಸಾಕು, ಹೋಗ್ತಾರೆ. ನಾನು ಪುನಃ ನಿಮಗೆ ಇದನ್ನ ಕ್ಲೀನ್ ಮಾಡಿ ತೋರಿಸ್ತೇನೆ. ಈ ರೀತಿ ಸ್ವಲ್ಪ ಕಲೆ ಇದ್ದರೆ ನಾವು ಕೈಯಲ್ಲೇ ಈ ರೀತಿ ಹಾಗೆ ತಿಕ್ಕಿದ್ರೂ ಸಾಕು, ಅಥವಾ ಸೋಪ್ ಹಾಕಿ ಸ್ವಲ್ಪ ಹಾಕಿ ಈ ರೀತಿಯಾಗಿ ತಿಕ್ಕಿದ್ರೂ ಹೋಗ್ತದೆ. ನಾನು ನೋಡಿ ಅದೇ ರೀತಿ ಕೈಯಲ್ಲೇ ಜಸ್ಟ್ ಈ ರೀತಿಯಾಗಿ ತಿಕ್ತಾ ಇದ್ದೇನೆ. ಆ ಕಲೆ ಆಲ್ಮೋಸ್ಟ್ ಈಗ ಹೋಗ್ಬಿಟ್ಟಿದೆ. ಒಂದ್ಸರಿ ತೊಳೆದಾಗ ನಮ್ಗೆ ಗೊತ್ತಾಗ್ತದೆ ಕಲೆ ಉಳ್ಕೊಂಡಿದೆಯಾ ಅಥವಾ ಹೋಗಿದೆಯಾ ಅಂತೇಳಿ. ನೋಡಿ, ತೊಳೆದು ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಕಲೆ ಸಂಪೂರ್ಣವಾಗಿ ಹೋಗಿದೆ. ತೊಳೆಯುವಾಗ ಎಲ್ಲಿ ಕಲೆ ಇದೆಯೋ ಆ ಭಾಗವನ್ನು ಮಾತ್ರ ತೊಳೆಯಿರಿ, ಆವಾಗ ಬೇರೆ ಕಡೆ ಸ್ಪ್ರೆಡ್ ಆಗೋದಿಲ್ಲ. ನೀವು ಇನ್ನೊಂದು ಮಾಡ್ಬೋದು, ಅಂದರೆ ಕೆಲವರಿಗೆ ತುಂಬ ಕಷ್ಟ ಆಗ್ತದೆ ಈ ರೀತಿ ರೆಡಿ ಮಾಡಿ ಈ ಸ್ಟೈನ್ಸ್ನೆಲ್ಲ ತೆಗಿಲಿಕ್ಕೆ. ಅದಕ್ಕೆ ಬದಲಾಗಿ ಮಾರ್ಕೆಟ್ನಲ್ಲಿ ಕೂಡ ನಿಮಗೆ ಸ್ಟೈನ್ ರಿಮೂವರ್ ಸಿಗ್ತದೆ. ಅದರ ಲಿಂಕನ್ನು ನಾನು ಈ ವಿಡಿಯೋದಲ್ಲಿ ಹಾಕಿರ್ತೇನೆ, ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೇನೆ. ಅದನ್ನು ನೀವು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನೋಡಿದ್ರಲ್ಲ, ಬಿಳಿ ಬಟ್ಟೆಗೆ ಏನಾದರೂ ಟೀ ಕಲೆ ಆದರೆ ಅದನ್ನು ತೆಗೆಯೋದು ಹೇಗೆ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವ್ರಿಗೆ ಕೂಡ ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.